ಹಾಯ್ ಫ್ರೆಂಡ್ಸ್ ಹೇಮಶಿವ ಬ್ಲಾಗ್ಸ್ಗೆ ಸ್ವಾಗತ ನುಡಿ ಬೆಳಗು ಗವಿಸಿದ್ದೇಶ್ವರ ಸ್ವಾಮೀಜಿ ಬರೆದಿರೋದು ಎಪಿಸೋಡ್ ನೂರ ಎಪ್ಪತ್ತೊಂಬತ್ತು ಮಣ್ಣಿನಿಂದ ಮಣ್ಣಿನೆಡೆಗೆ ಪಯಣ ಯಾವುದು ದೇವನನ್ನು ಹೋಲಿಸುವ ಪರಿ ಎಂದು ಬಸವಣ್ಣನವರು ಚಿಂತನೆ ಮಾಡಿದರು ದೇವರನ್ನು ಹೊಲಿಸಿಕೊಳ್ಳಲು ದೇವಾಲಯಕ್ಕೆ ಹೋಗಬೇಕೇನು ಉಪವಾಸಗಳನ್ನು ಮಾಡಬೇಕೇನು ಮನೆ ವಾಸ್ತು ಪ್ರಕಾರ ಕಟ್ಟಬೇಕೇನು ಏನೂ ಇಲ್ಲ ಮನೆಯಲ್ಲಿ ಶಾಂತಿ ಮನಸ್ಸಿನಲ್ಲಿ ಶಾಂತಿ ಕೂಡಲ ಸಂಗಮನ ಕೃಪೆ ಆಗಬೇಕು ಎಂದರೆ ನೀನು ಮಾಡೋದು ಏನೂ ಇಲ್ಲ ಒಂದಿಷ್ಟು ಬಿಡು ಸಾಕು ಎಂದು ಬಸವಣ್ಣ ಹೇಳ್ತಾರೆ ಇದು ಹೊಸ ಪರಿಕಲ್ಪನೆ ಇನ್ನೊಬ್ಬರ ವಸ್ತುಗಳನ್ನು ನೋಡಿ ಆಸೆ ಮಾಡುತ್ತೀಯಲ್ಲ ಅದನ್ನು ಬಿಡು ಸುಳ್ಳು ಹೇಳುತ್ತೀಯಲ್ಲ ಅದನ್ನು ಬಿಡು ಕಳವು ಮಾಡುತ್ತೀಯಲ್ವ ಅದನ್ನು ಬಿಡು ಇನ್ನಿಷ್ಟಕ್ಕೆ ನೀನೇ ಹೊಗಳಿಕೊಳ್ಳುತ್ತೀಯಲ್ಲ ಅದನ್ನು ಬಿಡು ಇನ್ನೊಬ್ಬರಿಗೆ ಮನಸ್ಸಿಗೆ ನೋವಾಗುವ ಹಾಗೆ ಮಾತನಾಡುತ್ತೀಯಲ್ಲ ಅದನ್ನು ಬಿಡು ಯಾರ ಮನಸ್ಸಿಗೂ ನೋವಾಗುವಂತೆ ಮಾತನಾಡಬೇಡ ಇದು ಕೂಡಲ ಸಂಗಮನ ಒಲಿಸುವ ಪರಿ ಇದೇ ಅಂತರಂಗ ಶುದ್ಧಿ ಇದೇ ಬಹಿರಂಗ ಶುದ್ಧಿ ಎಂದು ಬಸವಣ್ಣನವರು ಹೇಳುತ್ತಾರೆ ಇಷ್ಟು ಬಿಟ್ಟರೆ ಸಾಕು ನೀನೇ ದೇವರಾಗುತ್ತಿ ಎನ್ನುತ್ತಾರೆ ಅವರು ಮನುಷ್ಯನ ಜೀವನ ಬಹಳ ಅದ್ಭುತವಾಗಿದ್ದು ಸಣ್ಣ ಸಣ್ಣ ವಿಷಯಗಳಿಗೆ ಸ್ವಾರ್ಥಕ್ಕಾಗಿ ಇದನ್ನು ಹಾಳು ಮಾಡಿಕೊಳ್ಳಬಾರದು ಮನುಷ್ಯ ಮೂಲತಃ ಅನ್ವೇಷಕ ಬಡವನು ಅನ್ವೇಷಣೆ ಮಾಡುತ್ತಿದ್ದಾನೆ ಶ್ರೀಮಂತನು ಅನ್ವೇಷಣೆ ಮಾಡುತ್ತಿದ್ದಾನೆ ಬಡವ ಏನೂ ಇಲ್ಲದಕ್ಕೆ ಅನ್ವೇಷಣೆ ಮಾಡಿದರೆ ಶ್ರೀಮಂತ ಎಲ್ಲವೂ ಇದ್ದರೂ ಅನ್ವೇಷಣೆ ಮಾಡುತ್ತಿದ್ದಾನೆ ಹಾಗಾದರೆ ಮನುಷ್ಯ ಅನ್ವೇಷಣೆ ಮಾಡುತ್ತಿರುವುದು ಯಾತಕ್ಕೆ ನಮ್ಮ ದಾರ್ಶನಿಕರು ಇದನ್ನು ಗುರುತಿಸಿದರು ಸಂತಸ ಸಮಾಧಾನ ತೃಪ್ ಸಂತೃಪ್ತಿ ಇವುಗಳ ಹುಡುಕಾಟದಲ್ಲಿದ್ದಾನೆ ಮನುಷ್ಯ ಇವು ಪುಸ್ತಕದ ಶಬ್ದಗಳಾದವೇ ವಿನ ಮನುಷ್ಯನ ಮಸ್ತಕಕ್ಕೆ ಬರಲೇ ಇಲ್ಲ ಹಾಗಾದರೆ ತಪ್ಪಿದ್ದಲ್ಲಿ ನಮ್ಮ ತಿಳುವಳಿಕೆಯಲ್ಲಿ ನಮ್ಮ ಆಲೋಚನೆಯಲ್ಲಿ ತಪ್ಪಿದೆ ಮನುಷ್ಯ ಎರಡು ಸಂಗತಿಗಳನ್ನು ಅರ್ಥ ಮಾಡಿಕೊಳ್ಳಬೇಕು ವಾಸ್ತವಿಕ ಸತ್ಯ ಮತ್ತು ಸತ್ಯದಂತೆ ತೋರುವ ಸಂಗತಿಯನ್ನು ಅರಿತುಕೊಳ್ಳಬೇಕು ಮನುಷ್ಯನಿಗೆ ಯಾವುದು ಸತ್ಯ ಎನ್ನುವುದು ಗೊತ್ತಿರಬೇಕು ತೋರುತ್ತಿರುವುದು ಮಿಥ್ಯೆ ಅನ್ನುವುದೂ ಗೊತ್ತಿರಬೇಕು ಆದರೆ ನಿತ್ಯೆಯೇ ಸತ್ಯ ಎಂ ಎಂದು ಬದುಕುವುದು ಸಲ್ಲ ಬರುವಾಗಲೂ ಶೂನ್ಯ ಹೋಗುವಾಗಲೂ ಶೂನ್ಯ ಜೀವನ ಎಂದರೆ ಶೂನ್ಯ ಸಂಪಾದನೆ ಅಷ್ಟೆ ಏಕಕೋಶದ ಅಮೀಬಾದಿಂದ ಹಿಡಿದು ಡೈನೋಸಾರ್ವರೆಗೆ ಮಂಗನಿಂದ ಮಾನವನವರೆಗೆ ಸಕಲ ಚರಾಚರ ಜಗತ್ತೇನಿದೆ ಎಲ್ಲವೂ ಮಣ್ಣಿನ ವಿಸ್ತಾರ ಮಣ್ಣಿನ ವಿಸ್ತಾರವೇ ಜಗತ್ತು ಜಗತ್ತಿನ ಸಂಕ್ಷಿಪ್ತ ರೂಪವೇ ಮಣ್ಣು ಮಣ್ಣು ನೀರು ಅನ್ನ ಗಾಳಿ ಅಗ್ನಿ ಬಯಲು ಇಷ್ಟರಿಂದಲೇ ಜಗತ್ತು ನಿರ್ಮಾಣವಾಗಿದೆ ನಮ್ಮ ದೇಹ ನಿರ್ಮಾಣ ಆಗಿದ್ದು ಇವೇ ಐದರಿಂದ ಪಂಚಭೂತಗಳಿಂದ ಅಗ್ನಿ ಗಾಳಿ ನೀರು ಮಣ್ಣು ಬಯಲು ನಮ್ಮ ಕೈಕಾಲು ಕಣ್ಣು ಎಲ್ಲವೂ ಮಣ್ಣು ಜೀವನ ಎಂದರೆ ಮಣ್ಣಿನಿಂದ ಮಣ್ಣಿನೆಡೆಗಿನ ಪಯಣಕ್ಕೆ ಜೀವ ಎಂದು ಕರೆಯುತ್ತಾರೆ ಮಣ್ಣಿನಿಂದ ಬಂದೇ ಮಣ್ಣಿಗೆ ಬಂದೆ ಮಣ್ಣಿನಲ್ಲಿಯೇ ಬೆಳೆದೆ ಮಣ್ಣಿಗಾಗಿಯೇ ಹೊಡೆದಾಡಿದೆ ಕೊನೆಗೊಂದು ದಿನ ಮಣ್ಣಿನಲ್ಲಿಯೇ ಮಣ್ಣಾದೆ ಜೀವನ ಎಂದರೆ ಸಾವಿನೆಡೆಗಿನ ಪಯಣ ಭೂತ ಭೂತವ ಕೂಡಿ ಅದ್ಭುತವಾಗಿದೆ ಎಂದರು ಅಲ್ಲಮ್ಮ ಪ್ರಭುಗಳು ಇದು ಬರೀ ಕಲ್ಲಲ್ಲ ಇದು ಮಣ್ಣಲ್ಲ ಕಲೆಯ ಬಲೆಯು ಆನಂದಮಯ ಈ ಜಗ ಹೃದಯ ಎಂದರು ಕವಿಗಳು ಈ ಜಗತ್ತಿನಲ್ಲಿ ಭಗವಂತ ಆನಂದ ತುಂಬಿಟ್ಟಿದ್ದಾನೆ ಆದರೆ ಮನುಷ್ಯನಿಗೆ ಬದುಕಲು ಬರುವುದಿಲ್ಲ ಮಣ್ಣಿನಿಂದ ಮಣ್ಣಿನೆಡೆಗೆ ಪಯಣ